ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 5 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ 5 ಲಕ್ಷಕ್ಕೂ ಹೆಚ್ಚು ತೈವಾನ್ ಲೈಟ್ನಿಂಗ್ ಸೀಡ್ ಸೀಬೆ ಗಿಡಗಳನ್ನ, ತೈವಾನ್ ಸೀಬೆ ಗಿಡಗಳನ್ನ ಕೊಟ್ಟಿರ್ತೀವಿ. ಜೊತೆಗೆ ಎಲ್ಲ ಥರದ ಮಿಕ್ಸ್ ಹಣ್ಣಿನ ಗಿಡಗಳನ್ನ ಕೊಟ್ಟಿರ್ತೀವಿ. ಜೊತೆಗೆ ಕನ್ಸಲ್ಟೇಷನ್ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಜೊತೆ ಒಬ್ಬರು ರೈತರಿದ್ದಾರೆ. ತುಂಬ ನೊಂದು ಬಂದು ಈಗ ತುಂಬ ಹುರುಪಲ್ಲಿ, ತುಂಬ ಜೋಶಲ್ಲಿ ಸ್ಟ್ಯಾಂಡ್ ಆಗಿರ್ತಕ್ಕಂಥ ರೈತರೊಬ್ರು. ಸೊ ಇದು ಕಮ್ ಬ್ಯಾಕ್ ಅಂತಾರಲ್ಲ, ಆ ಥರ ಮಾಡಿರ್ತಕ್ಕಂಥವ್ರು ಇವರು. ಸೊ ಇದು ಒಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ ಇದೇ ಜಾಗದಲ್ಲಿ. ಇವ್ರದ್ದು ಹೋದ್ಸಲಿ ನಾನು ಬಂದು ಇದೇ ಜಾಗದಲ್ಲಿ ಎಲ್ಲ ಗಿಡಗಳೆಲ್ಲ ಸ್ವಲ್ಪ
ಸರ್, ಇದು ನನಗೆ ಬಿಲೀವೇ ಐತಿಲ್ಲ, ಇದು ತಗೋಬೇಕು ಅಂತಲೇ ಇತ್ತಿಲ್ಲ.
ಓಕೆ.
ಅಷ್ಟೊಂದು ಹಸಿರುಗಳು, ಇದು ತುಂಬ ಚೆನ್ನಾಗಿ ಬರುತ್ತೆ ಅದು ಇದು ಅಂತ ಹೇಳ್ಬಿಟ್ಟು ನನಗೆ ತಗೊಂಬಂದೆ.
ಹ್ಞೂ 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 ಹ್ಞೂ
ಇಲ್ಲ, ನನಗೆ ಅದು ಗಿಡ ತಗೊಬರೋಕ್ಕೆ ಇಷ್ಟ ಆಯ್ತಿಲ್ಲ, ಗಾಡಿ ಬೇರೆ ತಗೊಬಿಟ್ಟಿದ್ದೀವಿ.
ಹೌದು ಹೌದು
ಸ್ನೇಹಿತರೆ, ದಯವಿಟ್ಟು ಹೇಳ್ತೀನಿ ಕೇಳಿ, ಫಸ್ಟು ನರ್ಸರಿ ವಿಸಿಟ್ ಮಾಡಿ.
ಹೌದು ಸರ್, ನಮ್ಮ ಪರಿಚಯ ಯಾವ ರೀತಿ ಆಯಿತು?
ನಮಸ್ಕಾರ ಸರ್.
ಎರಡನೇ ಸಲ ಕೇಳ್ತಾ ಇದ್ದೀನಿ, ಹೋದ್ ಸಲಿನೂ ಹೇಳಿದ್ರಿ.
ಸರ್,
ಹಾಂ
ನಮ್ಮದು ನಿಮ್ಮದು ಯೂಟ್ಯೂಬ್ ನೋಡ್ಬಿಟ್ಟು ನಮಗೆ ಪರಿಚಯ ಆಯಿತು ಸರ್.
ಹಾಂ ಸರ್, ಈಗ ನಿಮ್ಮ ಹೆಸರು, ಯಾವ ಊರು ಸರ್ ಇದು?
ಹ್ಞೂ, ಪ್ರದೀಪ್ ಅಂತ ಸರ್. ಇದು ನಾಗರಹಳ್ಳಿ ಅಂತ, ಗಣಸಿ ತಾಲೂಕು, ಅಲ್ಲ ಗಣಸಿ ಹೋಬಳಿ, ಅರಸೀಕೆರೆ ತಾಲೂಕು ಸರ್.
ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ.
ಇಲ್ಲೇ.
ನೋಡಿ ಸ್ನೇಹಿತರೆ, ಸರಿಸುಮಾರು ಒಂದು 7 ತಿಂಗಳಿಂದ ನಾನು ಇದೇ ಜಾಗಕ್ಕೆ ಬಂದು ಇಷ್ಟಿಷ್ಟೇ ಉದ್ದ ಇರ್ತಕ್ಕಂತಹ ಜಪಾನೀಸ್ ರೆಡ್ ಗಿಡಗಳನ್ನ ನೋಡಿ ತುಂಬ ಹತಾಶವಾಗಿ ಇವರು ಕೂಡ ನೊಂದಿದ್ರು.
ಹೌದು.
ಆ ಟೈಮಲ್ಲೆಲ್ಲ ಏನೇನು ಮಾಡಬೇಕು ಅಂತ ಹೇಳಿ ಎಲ್ಲ ಇದು ಮಾಡಿದ್ವಿ. ಬಟ್ ಅದು ಕಂಪ್ಲೀಟಾಗಿ ಸಕ್ಸಸ್ ಆಗಲಿಲ್ಲ. ಒಂದು 50% ತುಂಬ ಹೋಗ್ಬಿಟ್ರು ಗಿಡ. ಸರ್ ಅದು ಹೇಳಿ ಸರ್, ಮತ್ತೆ ಏನಾಯಿತು ಏನು ಎತ್ತ ಅಂತ.
ಇಲ್ಲ ಸರ್, 1,500 ಗಿಡ ನಾವು ಮತ್ತೆ ರೀಪ್ಲೇಸ್ ಮಾಡಿಸ್ಬಿಟ್ಟು
ಕಂಪ್ಲೀಟ್ 1,500 ಗಿಡ ನಮ್ಮ ಕಡೆಯಿಂದ ತಿರ್ಗಾ ತಗೊಂಡು ರೀಪ್ಲೇಸ್ ಮಾಡಿಸಿದ್ರಿ.
ನಿಮ್ಮ ಕಡೆಯಿಂದ ಮತ್ತೆ ತೊಗೊಂಡು ಮತ್ತೆ ರೀಪ್ಲೇಸ್ ಮಾಡಿ ಮತ್ತೆ ಗಿಡ ಈ ಥರ ಬೆಳೆಸಿದ್ದೀವಿ ಸರ್.
ಹಾಂ ನೋಡಿ ಸ್ನೇಹಿತರೆ, ಇದು ಖಾಲಿ 7 ತಿಂಗಳು ಸಸಿ. ಲಾಸ್ಟ್ ಟೈಮ್ ನಾನು ಬಂದು ವಿಡಿಯೋ ಮಾಡಿದ್ನಲ್ಲ, ಅದು ವಿಡಿಯೋ ಮಾಡಿದಾಗ ಈ ಗಿಡಗಳನ್ನೆಲ್ಲ ಕಿತ್ತಾಕಿದ್ರು. ಸರಿ ಸುಮಾರು 1,500 ಗಿಡ ಎಷ್ಟು ಹೊಟ್ಟೆ ಹೊರ್ತಿರ್ಬೋದು. ತುಂಬ ಸ್ಥಿತಿ ನಿಮ್ಗೆ ಯಾಕೆ ಬಂತು?
ಸರ್, ಗಿಡ ಒಬ್ಬರು ಪ್ರಸಿದ್ಧ ವ್ಯಕ್ತಿ ತಗೊಂಡ್ವಿ.
ತಗೊಂಡ್ರಿ. ಹ್ಞೂ
ಆದರೆ ಅವರು ಯಾವುದೇ ಮಾಹಿತಿ ಕೊರತೆಯಿಂದಾಗಿ ತಮ್ಮನ್ನು ಯೂಟ್ಯೂಬ್ ಮುಖಾಂತರ ನೋಡಿರೋದಕ್ಕೋಸ್ಕರ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆದ್ದರಿಂದ ಅವರು ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಯಾವುದೇ ಮಾಹಿತಿ.
ಹ್ಞೂ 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 ಹೈ ರೇಟ್ ಕೊಟ್ಟು ತಂದಿರ್ತಕ್ಕಂಥ ಗಿಡಗಳು, ತುಂಬ ಪ್ರತಿಷ್ಠಿತ ಜಾಗದಿಂದ ತಂದು ಹಾಕಿರ್ತಕ್ಕಂಥ ಗಿಡಗಳು ಕಿತ್ತಾಕಿ ಮತ್ತೆ ಏನು ಮಾಡಿದ್ರು, ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ನಮ್ಮ ನರ್ಸರಿಗೆ ಬಂದು ನಮ್ಮ ಹತ್ರ ಮಾಹಿತಿ ತಗೊಂಡು, ಪ್ರತಿಯೊಂದು ಮಾಹಿತಿ ತಗೊಂಡು ಮತ್ತೆ ತಿರ್ಗಾ ಬಂದು ಈ ರೀತಿ ಮಾಡಿದ್ದಾರೆ. ಇವತ್ತು ತುಂಬಾ ಖುಷಿ ಆಗ್ತಿದೆ, ಇಷ್ಟು ಚೆನ್ನಾಗಿ ಇವರು ಆ ಗಿಡನ ಬೆಳೆಸಿದ್ದಾರೆ. ನನಗೂ ಶಾಕ್ ಆಯ್ತು, ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ತುಂಬಾ ಪುಟ್ಟ ಪುಟ್ಟ ಗಿಡಗಳು, ಬಟ್ ಈಗ ನೋಡಿ ಇಷ್ಟು ಮಟ್ಟಿಗೆ ಬಂದಿದೆ. ಆಲ್ರೆಡಿ ಫ್ರೂಟ್ ಸೆಟ್ ಆಗಿದೆ, ಫ್ಲವರಿಂಗ್ ಕೂಡ ಬಂದಿದೆ. ಸರ್ ಹೇಗೆ ಅನಿಸ್ತಿದೆ ಸರ್ ನಮ್ಮ ಗಿಡಗಳು?
ಸರ್, ಗಿಡಗಳು ತುಂಬ ಚೆನ್ನಾಗಿದೆ ಸರ್. ಮೊದಲಿಗೆ ಹೋಲಿಸಿದ್ರೆ ಈಗ ಈ ಗಿಡಗಳು ತುಂಬ ಚೆನ್ನಾಗಿದೆ ಸರ್.
ನಮ್ಮ ಗಿಡಗಳದ್ದು ವ್ಯತ್ಯಾಸ ಕಾಣ್ತಿದೆಯಾ ನಿಮಗೆ? ಬೇರೆ ನರ್ಸರಿಗೂ ನಮ್ಮ ನರ್ಸರಿಗೂ ವ್ಯತ್ಯಾಸ ಕಾಣ್ತಿದೆಯಾ?
ಕಾಣ್ತಿದೆ, ಖಂಡಿತ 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 ಕಾಣ್ತಿದೆ ಸರ್.
ಯಾಕಂದ್ರೆ ಹೇಳ್ಕೊಟ್ಟು ಹೇಳಿದ್ರೆ ಯಾರು ರೈತರು ಹೇಳಲ್ಲ, ನಮ್ಮ ಮುಂದೆ ಕಾಣ್ತಿದೆ ಗಿಡಗಳು ತುಂಬಾ ಚೆನ್ನಾಗಿದೆ.
ಹೌದು, ನೋಡಿ, ನಿಮ್ಮ ಕಡೆಯಿಂದ ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ ಸರ್ ನಿಮ್ಮ ಕಡೆಯಿಂದ.
ಮತ್ತೆ ಮೇಂಟೆನೆನ್ಸ್ ಹೇಳಿ ಸರ್, ನಮ್ಮ ಕಡೆಯಿಂದ ಯಾವ ರೀತಿ ಮೇಂಟೆನೆನ್ಸ್? ಈ ನಡುವೆ ಕಾರಣಾಂತರಗಳಿಂದ ತುಂಬಾ ನಿಮ್ಗೆ ಸಾರಿ ಹೇಳಕ್ ಇಷ್ಟಪಡ್ತೀನಿ, ಜಾಸ್ತಿ ರೆಸ್ಪಾನ್ಸ್ ಮಾಡಕ್ ಆಗ್ತಿಲ್ಲ.
ಹಾಂ,
ಯಾಕೆಂದ್ರೆ ಏನಾಗ್ತಿದೆ ಅಂದ್ರೆ ಬಿಸ್ನೆಸ್ ಕಟ್ಟೋದೊಂದು ಸುಲಭವಾದ ಕೆಲಸ, ಬಟ್ ಆ ಕಟ್ಟೋದು ಬಿಸ್ನೆಸ್ ಉಳಿಸ್ಕೊಂಡು ಹೋಗೋದು ತುಂಬಾ ಕಷ್ಟವಾದ ಕೆಲಸ.
ಆಲ್ರೆಡಿ ನಾವು ಅದಕ್ಕೆ ತುಂಬಾ ಎಫರ್ಟ್ ಆಗ್ತಾನೆ ಇದೀವಿ. ಬಟ್ ಆದ್ರೂ ಏನಾಗ್ತಿದೆ ಅಂತ ಕೆಲವೊಂದ್ ಸಮಯ ಫೋನ್ ಎತ್ತಕ್ಕಾಗಲ್ಲ.
ಇರಲಿ, ಪರವಾಗಿಲ್ಲ ಸರ್.
ಆದ್ರೂ ಈ ತರ ಬಂದಿದ್ದೀವಿ ನಿಮ್ಗೋಸ್ಕರ. ಸರ್, ಈಗ ಓವರ್ ಆಲ್ ಏನ್ ಅನಿಸ್ತು ಸರ್ ನಮ್ ಜೊತೆ ನಿಮ್ ಎಕ್ಸ್ಪೀರಿಯನ್ಸ್?
ಇಲ್ಲ ಸರ್, ನೋಡಿ ನೋಡಿ ನಾವೇ
ಯಾಕಂದ್ರೆ ನಾವು ಯೂಟ್ಯೂಬಲ್ಲಿ ಪ್ರತಿಯೊಂದು ಜಾಗಕ್ಕೂ ವಿಡಿಯೋ ಮಾಡ್ತಾರೆ, ಹೋಗ್ತಾರೆ, ರೈತರ ಕೈಯಲ್ಲಿ ಹೇಳಿಸ್ತಾರೆ ಅನ್ಸೋದ್ ಬೇಡ.
ನೋಡಿ ಈಗ ಇಲ್ಲೆಲ್ಲ
ನಿಮ್ಮ ಒರಿಜಿನಲ್ ನಿಮ್ಮ ಒಪಿನಿಯನ್ ಹೇಳಿ.
ಫ್ರೂಟ್ಸ್ ನೋಡಿ, ಒಂದ್ಸತಿ ಗಿಡ ನೋಡಿ,
ಅವ್ರ ಮುಖದಲ್ಲಿ ಖುಷಿ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಲಾಸ್ಟ್ ಟೈಮು ಆ ವಿಡಿಯೋದಲ್ಲಿ ಆ ಮುಖ ನೋಡ್ಬಿಟ್ರೆ, ಅವ್ನ್ ಗಿಡ ಕೊಟ್ಟಿದ್ರು ಏನಾದ್ರು ಸಿಕ್ಬಿಟ್ರೆ ಅವಾಗ ಏನಾದ್ರು ತಾನು ಕತ್ತರಿಸ್ಬಿಡ್ತಾರೇನೋ ಅನ್ನೋ ತರ ಅವ್ರದ್ದು ಅಷ್ಟು ಫುಲ್ ಸೀರಿಯಸ್ ಆಗಿ ಆ ವಿಡಿಯೋದಲ್ಲಿ ಅಷ್ಟು ನೊಂದಿನ ರೀತಿ ಮಾತಾಡಿದ್ರು. ಬಟ್ ಇವತ್ತು ಮಂದಹಾಸದಿಂದ ಸ್ಟಾರ್ಟಿಂಗ್ ಇಂದ ಇವಾಗವರೆಗೂ ನಕ್ಕಂಡ್ ನಕ್ಕಂಡೆ ಮಾತಾಡ್ತಿದ್ದಾರೆ. ಇಷ್ಟರಲ್ಲೇ ಗೊತ್ತಾಗುತ್ತೆ ನಮ್ಮ ರೈತರು ಸದ್ಯಕ್ಕೆ ಖುಷಿಯಾಗಿದ್ದಾರೆ ಅಂತ. ಈಗ ಇದು ಆಲ್ರೆಡಿ ಫ್ರೂಟ್ ಸೆಟ್ ಆಗಿದೆ. ಬಟ್ ಇವ್ರಿಗೆ ಹೇಳಿದೀನಿ, ಬೇಕಾದ್ರೆ ಒಂದಷ್ಟು ಗಿಡಗಳ ಸ್ಯಾಂಪಲ್ ಅಲ್ಲಿ ಫ್ರೂಟ್ ಸೆಟ್ ಆಗಿರೋದನ್ನ ತಗೊಳ್ಳಿ ಅಂತ ಹೇಳಿದೀನಿ.
ಬ್ರಾಂಚಸ್ ನೋಡಿ ಸರ್.
ತುಂಬಾ ಅಂದ್ರೆ ತುಂಬಾ ಗಾಳಿ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ರೈತರೆ. ಸೊ ಇದು ಇಷ್ಟೊತ್ತಿನಲ್ಲಿ ಇಲ್ಲಿ ಎನಿ ಟೈಮ್ ಗಾಳಿನೇ, ಯಾಕಂದ್ರೆ ವಾತಾವರಣ ಅಷ್ಟು ತುಂಬಾ ಚೆನ್ನಾಗಿದೆ. ನನ್ಗೇನಾದ್ರು ಈ ತರ ವಾತಾವರಣ ಸಿಕ್ಬಿಟ್ಟಿದ್ರೆ ಈ ತರ ಗಿಡಗಳನ್ನ ಹಾಕೊಂಡು ಇಲ್ಲೇ ಒಂದ್ ಮನೆ ಕಟ್ಕೊಂಡು ಇಲ್ಲೇ ಇದ್ಬಿಡ್ತಿದ್ದೆ. ಅಷ್ಟು ಚೆನ್ನಾಗಿದೆ ಗಿಡಗಳು. ಸರ್, ಈಗ ನಮ್ ಕಡೆ ಏನೇನ್ ಮಾಹಿತಿ ಬೇಕು ಸರ್ ಇಷ್ಟು ಈಗ ಬಂದಿದೀವಿ ವಿಸಿಟು.
ಹಾಂ ಸರ್, ನನಗೆ ಏನಿಲ್ಲ, ನನಗೆ ಈ ಫ್ರೂಟ್ ಬಿಡ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ತುಂಬಾ ಸರ್ಪ್ರೈಸ್ ಆಗಿ ಇದು ವಿಡಿಯೋ ಮಾಡ್ತಿರೋದು. ಯಾಕೆಂದ್ರೆ ಇವರು ಗಿಡ ನಮ್ಮ ಹತ್ರ ತಗೊಂಡಾಗ್ಲಿಂದ ಇದುವರೆಗೂ ವಿಡಿಯೋ ಮಾಡ್ಸಿರ್ಲಿಲ್ಲ. ಯಾಕೆಂದ್ರೆ ಸರ್ ಮತ್ತೆ ನನ್ಗೆ ಅದೇ ತರ ಆಗ್ಬಿಟ್ರೆ ಕಷ್ಟ. ನಮ್ ಗಿಡ ಎಲ್ಲ ಚೆನ್ನಾಗಿ ಎದ್ದು ಸ್ಟಿಲ್ ಆಗಿ ಚೆನ್ನಾಗಿ ಆದ್ಮೇಲೆ ವಿಡಿಯೋ ಮಾಡಿ, ಅಲ್ಲಿವರೆಗೂ ವಿಡಿಯೋ ಮಾಡಬೇಡ. ಅಲ್ಲಿ ಅವ್ರಿಗೆ ಆಕ್ಚುಲಿ ಅದು ಕಾನ್ಫಿಡೆನ್ಸ್ ಕಳ್ಕೊಂಡ್ಬಿಟ್ಟಿದ್ರು, ಆ ಗಿಡ ಎಲ್ಲ ರೆಡಿ ಆಗುತ್ತೆ ಮತ್ತೆ ಒಂದು ಹಂತಕ್ಕೆ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಹೊರಟೋಗಿತ್ತು ಅವ್ರಿಗೆ. ಬಟ್ ಈಗ ಮತ್ತೆ ಆ ಕಾನ್ಫಿಡೆನ್ಸ್ ಬಂದಿದೆ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದಾವೆ ಗಿಡಗಳು. ಇನ್ನು ಸುಮಾರು ಗಿಡಗಳು ನಾವು ಕೊಡಲ್ಲ ಸರ್. ಸೊ ಇದು ಟೋಟಲ್ ಎಷ್ಟು ಸಾವಿರ ಗಿಡ ಸರ್ ಇದು?
ಟೋಟಲಾಗಿ 2,500 ಗಿಡ ಸರ್
ಟೋಟಲ್ 2,500 ಗಿಡ. ಅದ್ರಲ್ಲಿ 1,500 ಗಿಡ ರಿಪ್ಲೇಸ್ಮೆಂಟ್ ಮಾಡಿದ್ದೀರಾ.
ರೀಪ್ಲೇಸ್ಮೆಂಟ್. ಹೌದು, ಖಂಡಿತ.
ಎಷ್ಟು ಬೇಜಾರಾಗಿರ್ಬೋದು ಒಬ್ಬ ರೈತರಿಗೆ. 7,500 ಅಲ್ಲ, 2,500 ಗಿಡದಲ್ಲಿ 1,500 ಗಿಡ ರಿಪ್ಲೇಸ್ಮೆಂಟ್ ಮಾಡ್ಬೇಕು ಅಂದ್ರೆ ಬಹಳ ಇದಾಗುತ್ತೆ ಸರ್. ನಮ್ಮ ರೈತರಿಗೆ ಜಾಗ್ರತೆಗೆ ಯಾವ ತರ ಜಾಗೃತೆ ಆಗಿರ್ಬೇಕು ಅಂತ ಒಂಚೂರು ಹೇಳಿ ಸರ್.
ಏನಿಲ್ಲ ಸರ್, ದಯವಿಟ್ಟು ಯಾರೇ ಗಿಡ ತಗೋಬೇಕಾದ್ರೂ ಗಿಡ ನೋಡಿ, ಯಾವ ನರ್ಸರಿ ಫಸ್ಟ್ ವಿಸಿಟ್ ಮಾಡಿ ಆಮೇಲೆ ನಂತರ ಗಿಡ ತಗೊಳ್ಳಿ ಸರ್. ಅದು ಬಿಟ್ಟು ಇನ್ನೇನು ಮಾಡೋಕೆ ಹೋಗ್ಬೇಡಿ. ಯಾರೋ ಹಂಗೆ ಬೆಳೆದೆ 50 ಲಕ್ಷ ಬಂತು, 60 ಲಕ್ಷ ಬಂತು, 40 ಲಕ್ಷ ಬಂತು, ಅದೆಲ್ಲ ನಂಬಕ್ಕೆ ಹೋಗ್ಬೇಡಿ. ಮಿನಿಮಮ್ ಒಂದು 5 ಲಕ್ಷ ಬಂದರೆ ಒಳ್ಳೆ ವರ್ತ್ಫುಲ್ಲು.
ಹೌದು, ಒಳ್ಳೆ ಲಾಭ ಸರ್ ಅದು. ಒಂದ್ ಎಕರೆಗೆ ಒಂದ್ 5 ಲಕ್ಷ. ಈಗ 2,500 ಗಿಡ ಹಾಕಿದ್ದೀರಾ ಸರ್.
5
2,500 ಗಿಡಕ್ಕೂ ಸೇರಿ ಒಂದು 10 ಲಕ್ಷ ಬಂದ್ರೆ ನಿಮ್ಗೆ ಎಷ್ಟೋ ಖುಷಿ ಅದು ಅಲ್ವಾ ಸರ್?
ಅದಕ್ಕಿಂತ ಎಷ್ಟೋ ಖುಷಿ. ಹೌದು ಹೌದು. ಸುಮ್ಮನೆ ಹೇಳ್ತಾರೆ 50 ಲಕ್ಷ ಅಂತ,
ಯಾಕೆಂದ್ರೆ ಈಗ ಅವ್ರು ಹೇಳೋ ಲೆಕ್ಕಾಚಾರಕ್ಕೆ ಒಂದ್ ಎಕರೆಗೆ 40 ಲಕ್ಷ ಅಂದ್ರೆ ನಿಮ್ಗೆ 2.5 ಎಕರೆಗೆ 1 ಕೋಟಿ ಬರ್ಬೇಕು, ಸರಿನಾ ಅಲ್ವಾ?
30 ಲಕ್ಷ ಒಂದು ಎಲ್ಲ 4 ಎಕರೆಗೆ 4 ಹೆಚ್ಚು ಕಡೆ 2 ಕೋಟಿ ಬರಬೇಕು.
2 ಕೋಟಿ ಬರ್ಬೇಕು. ಬಟ್ ರೈತರು ನೋಡಿ, ದಯವಿಟ್ಟು ಮಿಸ್ಗೈಡ್ ಆಗಕ್ ಹೋಗ್ಬೇಡಿ. ವಾಸ್ತವಿಕವಾಗಿ ನಾವು ಮಾತಾಡೋಣ.
ಹಾಂ,
ನಾಳೆ ದಿವಸ ಕಾಯಿ ಕಚ್ಚಿದಾಗ್ಲೂ ಬರ್ತೀವಿ, ಕಾಯಿ ಮಾರ್ಬೇಕಾದ್ರೂ ಇಲ್ಲೇ ಇರ್ತೀವಿ. ಸೊ ಇದು ಕಂಪ್ಲೀಟ್ ನಮ್ದೇ ತೋಟ ಇದ್ದಂಗೆ ಇದು. ಸೊ ಅದರಿಂದ ಸೊ ಕಂಪ್ಲೀಟ್ ನಾವು ಜೊತೆಲೇ ಇರ್ತೀವಿ.
ಆಮೇಲೆ ಡೆಡಿಕೇಶನೇ ಇರಬೇಕು ಸರ್.
ನೀವು ಈ ಜರ್ನಿ ನೋಡ್ತೀರಾ, ಮೇನ್ ಡೆಡಿಕೇಶನ್ ಇರ್ಬೇಕು ಸರ್.
ಸುಮ್ಮನೆ ಗಿಡ ತಗೋದ್ರು ಹಾಕಿದ್ರೆ ಅಂದರೆ ಆಗಲ್ಲ.
ಕೆಲವೊಂದು ನಾನು ನಿಮ್ಗೆ ಯಾಕೆ ನಾನು ನೋಡಿ, ಈಗ ಒಬ್ರನ್ನ ಹೊಗಳೋದು ಸುಮ್ನೆ ಹೊಗಳಕ್ ಯಾರು ಇಷ್ಟಪಡಲ್ಲ. ಅಲ್ಲ, ನನ್ನಂತವನು ನಾನ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೀನಿ. ತುಂಬಾ ರೈತರದ್ದು ಹೋಗ್ತೀನಿ, ಸರ್ ನಮ್ದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಂತಾರೆ. ಬೆಳೆದೇ ಇರಲ್ಲ, ಪ್ರೂನಿಂಗ್ ಮಾಡಿರಲ್ಲ, ಕಳೆ ಬೆಳೆಸಿರ್ತಾರೆ, ಹೆಂಗ್ ಮಾಡೋಣ ಅಲ್ವಾ ಸರ್?
ಹೌದು, ಖಂಡಿತ. ಇಲ್ಲ, ಕಳೆದು ಒಂದು ಸ್ವಲ್ಪ ಮಾಡಿಸ್ಬೇಕು, ಈಗ ರೆಡಿ ಮಾಡಿಸ್ಬೇಕು.
ನಮ್ಮ ವಿಡಿಯೋಸ್ ಇನ್ನೊಬ್ರಿಗೆ ಮಾಡ್ಬೇಕು ಅನ್ನಿಸ್ಬೇಕು.
ಹಾಂ, ಹೌದೌದು.
ಇವ್ನ್ ಏನ್ ಹಿಂಗ್ ಮಾಡೋನೆ ಅನಿಸ್ಬಾರ್ದು. ನಿಮ್ ಬಿಡಿ, ಈಗ ಕೆಳಗಡೆ ಒಂದು ಸ್ವಲ್ಪ ಕಳೆ ಬೆಳೆದಿದೆ, ಇಲ್ಲ ಅಂತಿಲ್ಲ.
ಹ್ಞೂ, ಹೌದು ಹೌದು.
ಬೆಡ್ಡಲ್ಲಿ ಏನ್ ಅಷ್ಟೊಂದು ಕಳೆ ಇಲ್ಲ, ಕೆಳಗಡೆ ಸ್ವಲ್ಪ ಕಳೆ ಇದೆ, ತೊಂದ್ರೆ ಇಲ್ಲ ಸರ್.
ಇಲ್ಲ, ಬೆಡ್ಡಲ್ಲೆಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಹಾಂ, ಹೌದೌದು.
ಕಳೆ ಈಗ ಮಳೆಗಾಲ ಆಗಿರೋದ್ರಿಂದ, ಮಳೆ ಆಲ್ರೆಡಿ ಜಾಸ್ತಿ ಆಗಿರೋದ್ರಿಂದ ಕಳೆ ಬರ್ತಕ್ಕಂಥದ್ದು ತುಂಬಾ ಕಾಮನ್, ಅದು ತೊಂದ್ರೆ ಇಲ್ಲ.
ಹಾಂ, ಖಂಡಿತ. ಓಕೆ ಸರ್.
ನೋಡಿ, ಏನ್ ಇಷ್ಟ ಅಪ್ರಿಶಿಯೇಟ್ ಮಾಡಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇವರು ಬೇರೆ ರೈತರಾಗಿದ್ರೆ ಇವ್ರ ಜಾಗದಲ್ಲಿ 1,500 ಗಿಡ ಕಿತ್ತು ಒಗದ್ಬಿಟ್ಟು ಸೀಬೆನೂ ಬೇಡ ಏನು ಬೇಡ, ಸೀಬೆ ಕೃಷಿ ಸರಿ ಇಲ್ಲ ಅಂತ ಊರ್ ತುಂಬಾ ಟಾಮ್ ಟಾಮ್ ಮಾಡ್ಕೊಂಡು ಹೊರಟೋಗೋರು. ಬಟ್ ಇವ್ರಿಗೆ ಯಾವ ರೀತಿ ನಾನು ಧೈರ್ಯ ಕೊಟ್ಟೆ ಅಂದ್ರೆ, ಕೊನೆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಇದು ಇದೇ ಜಾಗದಲ್ಲಿ ಬರೋಣ ಮಾಡೋಣ ಸಕ್ಸಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಾನು ಮಾತು ಕೊಟ್ಟಿದ್ದೆ. ಆ ಮಾತನ್ನ ಈಗ ಉಳಿಸ್ಕೊಂತಾ ಇದ್ದೀನಿ ಅಂತ ನನ್ಗೆ ಅನಿಸ್ತಾ ಇದೆ. ಏನ್ ಅನಿಸ್ತಿದೆ ಸರ್?
ಸರ್, ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ ಸರ್. ನಿಮ್ಮ ಮಾರ್ಗದರ್ಶನ, ನಿಮ್ಮದು ಎಲ್ಲ ಯಾವ ಥರ ಪ್ರೊಸೀಜರು.
ಸರ್, ನಮ್ ಡೈರೆಕ್ಟ್ ನಮ್ಮ ಮಾರ್ಗದರ್ಶನಕ್ಕಿಂತ ನೀವು ಯೂಟ್ಯೂಬ್ ವಿಡಿಯೋ ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದೀರಾ ನೀವು.
ಹಾಂ, ಅಲ್ಲ, ಮಾಡೋದಕ್ಕಿಂತ ಫೋನಲ್ಲೂ ಮಾಡಿದ್ರೆ ರೆಸ್ಪಾನ್ಸ್ ಸಿಗ್ತಿದೆ.
ಹೌದೌದು, ಫೋನಲ್ಲೂ ರೆಸ್ಪಾನ್ಸ್ ಮಾಡ್ತೀವಿ.
ನನಗೆ ಏನು ಹಾಕ್ಬೇಕು, ಏನು ಬಿಡಬೇಕು.
ಹಾ, ಮತ್ ಮೇಯ್ನು ಸರ್ ರೋಗ ರುಜಿನ ಎಲ್ಲ ಖುಷಿ ಆಗ್ತಿದೆ ನೋಡಕ್ಕೆ.
ಹ್ಞೂ, ಹೌದೌದು.
ಯಾಕಂದ್ರೆ ನೀವು ಅಲ್ದಿರ ನಿಮ್ಮ ಇವರು ಇಮಿಡಿಯೇಟ್ ಫೋನ್ ಮಾಡ್ತಾರೆ ಏನ್ ಮಾಡೋದು ಅಂತ.
ಹ್ಞೂ, ಹೌದೌದು.
ಔಷಧಿಗಳನ್ನ ವೇಳ ವೇಳ ವರ್ಕ್ ಮಾಡ್ತಾವ ಸರ್ ಕರೆಕ್ಟಾಗಿ.
ಇಲ್ಲ ಸರ್, ಮಾಡ್ತಾಯಿದೆ ಸರ್, ಮಾಡ್ತಾಯಿದೆ.
ಹೌದು
ಪ್ಲಸ್ ನನಗೀಗ ಏನು ಅಂದರೆ, ನನಗೆ ಈಗ ನೆಕ್ಸ್ಟ್ ಫ್ರೂಟಿಗೆ ಏನೇನು ಕೊಡಬೇಕು, ಯಾವ ಥರ ಅಂತ.
ಸರ್, ಈಗ ಫ್ರೂಟಿಂಗ್ ಅಂತ ಬಂದಾಗ ನೀವು ಇದು ಕಾಯಿ ಬಿಡೋದಾದ್ರೆ ಅದಕ್ಕೆ ನೀವು ಒಂದೊಂದು ಗಿಡಕ್ಕೆ 100 ಗ್ರಾಮ್ MOP, 30 gram calcium nitrate, 20 gram boron.
ಹ್ಞೂ,
ಈ ವಿಡಿಯೋನ ಮತ್ತೆ ನಿಮ್ಗೆ ಅಪ್ಲೋಡ್ ಮಾಡಿದಾಗ ಕಳಿಸ್ತೀನಿ ಲಿಂಕು.
ಓಕೆ
ಆಮೇಲೆ 50 ಗ್ರಾಮ್ DAP, 30 gram SSP, total 1/4 KG ಹತ್ತತ್ರ ಕಾಂಪ್ಲೆಕ್ಸ್ ಆಗುತ್ತೆ ನಿಮ್ಗೆ.
ಓಕೆ.
ಆ 1/4 ಕೆಜಿ ಗೊಬ್ಬರ ನೀವೇನು ಮಾಡ್ತೀರಾ ಅಂದರೆ, ಆ ಕಡೆ ಒಂದು ಸ್ವಲ್ಪ ಕೆತ್ಬಿಟ್ಟು, ಈ ಕಡೆ ಒಂದು ಸ್ವಲ್ಪ ಕೆತ್ಬಿಟ್ಟು, ಆ ಕಡೆ ಒಂದು ಅರ್ಧ 150 ಗ್ರಾಮ್ 120 ಗ್ರಾಮ್ ಅಷ್ಟು, ಈ ಕಡೆ ಒಂದು 170 ಗ್ರಾಮ್ ಅಷ್ಟು, ನಮ್ಮ ಸೈಡ್ ಗಾತ ಅಂತಾರೆ, ಗಾತ ಥರ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಆರೆ ಕೋಲಲ್ಲಿ ಒಂದು ಆರೆ ಹಾಕ್ಬಿಟ್ಟು ಆ ಕಡೆ ಈ ಕಡೆ ನೀವು ಒಂದಡಿ ಬಿಟ್ಟು ಹಾಕ್ಬೇಕು.
ಗುಣಿ. ಹಾಂ ಹಾಂ, ಓಕೆ ಸರ್. ಹ್ಞೂ, ಅದೇ ಅರೆಕೊಲ್ಲು. ಹಾಂ ಹಾಂ, ಒಂದಡಿ ಬಿಟ್ಟು ಹಾಕ್ಬೇಕಾ ಸರ್? ಯಾವ ಥರ? ಇಲ್ಲಿಗೆ ಹಾಕಿದ್ರೆ ಸಾಕು.
ಅಲ್ಲಿ ಇಲ್ಲಿಗೆ ಹಾಕಿ, ಇಲ್ಲಿದೆ ನೋಡಿ, ಈ ಥರ ಜಾಗದಲ್ಲಿ ಈ ಥರ ಇಲ್ಲಿ ಗಾತ ಹಾಕ್ಬಿಡಿ.
ಹಾಂ,
ಇಲ್ಲಿ ಗೊಬ್ಬರ ಎಲ್ಲ ಕೊಟ್ಟಿದ್ದೀರಾ?
ಓಕೆ ಓಕೆ ಓಕೆ. ಇಲ್ಲ, ಗೊಬ್ಬರ ಕೊಟ್ಟಿಲ್ಲ ಸರ್, ಇನ್ನೂ ಕೊಡಬೇಕು.
ಇದು ಯಾವ್ದು ಇದು ಈ ಥರ ಕೊಳ್ತಿರೋ ಥರ ಹಳೆ ಗೊಬ್ಬರ.
ಹಳೇದು ಹಳೇದು. ಹ್ಞೂ, ಒಂದಡಿ ಬಿಟ್ಬಿಟ್ಟು ಹಾಕೋದು.
ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಫ್ರೂಟ್ ಸೆಟ್ ಆಗಿದೆ, ನೀವು ನೋಡ್ಬೋದು. ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫ್ರೂಟ್ ಸೆಟ್ ಆಗಿದೆ ಅಂದ್ರೆ ಭಯಂಕರ ಸೆಟ್ ಆಗಿದೆ. ಜಪಾನೀಸ್ ರೆಡ್ ಡೈಮಂಡ್ ಈ ಟೈಮಲ್ಲಿ ಇವ್ರಿಗೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದೇನಾದ್ರು ಬ್ಯಾಗಿಂಗ್ ಆಯ್ತು ಅಂದ್ರೆ ಬರೋ ನೆಕ್ಸ್ಟ್ ಟೈಮ್ಗೆ ಇದು ಒಳ್ಳೆ ಬಂಪರ್ ಆಗುತ್ತೆ ಸರ್. ಎಲ್ಲೆಲ್ಲಿ ಕಾಯಿ ಬಂದಿದೆಯೋ ಅದಕ್ಕೆ ಬ್ಯಾಗಿಂಗ್ ಮಾಡ್ಬಿಡಿ ಆಯ್ತಾ.
ಹ್ಞೂ, okay sir.
ಕೆಲವೊಂದು ಜಾಗದಲ್ಲಿ ಬಂದಿದೆ ಬಂದಿಲ್ಲ, ಬಟ್ ಬರೋ ಸ್ಯಾಂಪಲ್ ತೊಗೊಂಬಿಡಿ, ಬಂದಷ್ಟು ಬರಲಿ.
Okay sir.
ಕಾಯಿ ಬ್ಯಾಗಿಂಗ್ ಮಾಡ್ಬಿಟ್ಟು ಮೇಲ್ಗಡೆ ಕಟಿಂಗ್ ಹಾಕೊಂಡ್ರೆ ಆಯ್ತು, ಏನು ತೊಂದರೆ ಇಲ್ಲ.
Okay okay ಓಕೆ sir.
ಇನ್ನೊಂದು ಸ್ವಲ್ಪ ಆಗಲಿ ಹೈಟು, ಮೇಲ್ಗಡೆ ಕಟಿಂಗ್ ಹಾಕಿದ್ರೆ ಆಯ್ತು ಸರ್.
Size sir ಇದು?
ಬ್ಯಾಗಿಂಗ್ ಸೈಜ್ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಯಾವ ಸೈಜಿಗೆ ಕವರ್ ಹಾಕ್ಬೇಕು ಅಂತ ಗೊತ್ತಿಲ್ಲ.
ಹಾಂ, ಹೌದು.
ನೋಡಿ ಸ್ನೇಹಿತರೆ, ಇದು ಒಂದು ನಿಂಬೆಕಾಯಿ ಗಾತ್ರಕ್ಕಿದೆ ಈ ಸೈಜು. ಇದು 100% ನಾವು ಕವರ್ ಹಾಕೋಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಸೈಜ್ ಇದು. ಈ ಸೈಜ್ ಬರೋವರೆಗೂ ಕಾಯಿ, ಇದಕ್ಕಿಂತ ಚಿಕ್ಕ ಚಿಕ್ಕ ಕಾಯಿಗೆ ಏನಾದ್ರು ನೀವು ಹಾಕಿದ್ರು ಕವರ್ ಒಳಗೆ ಉದ್ರೋಗ್ಬಿಡುತ್ತೆ. ಹೀಟಿಗೆ ಹವೆ ಹೊಡೆಯುತ್ತಲ್ಲ ಸರ್, ಕವರ್ ಒಳಗೆ ಉದ್ರೋಗುತ್ತೆ ಕಂಪ್ಲೀಟ್.
ಓಕೆ ಓಕೆ, ಹೌದು.
ಬ್ಯಾಗಿಂಗ್ ಸರ್, ಬ್ಯಾಗಿಂಗ್ ದಯವಿಟ್ಟು ತರಿಸ್ಕೊಳ್ಳಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಓಕೆ ಓಕೆ ಸರ್.
ಬ್ಯಾಗಿಂಗ್ ಬೇಕಾದವರು ಈಗ ಮೇಲ್ಗಡೆ ಒಂದು ನಂಬರ್ ಕಾಣುತ್ತೆ, ಹರ್ಷಿತ್ ಗೌಡ ಅಂತ.
ಬೆಳಕು ಸೋಲಾರ್ ಕಂಪ್ನಿಯವರು. ಸೊ ಅವ್ರದ್ದು ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಂಜುನಾಥ್ ಅನ್ನೋರ್ದು, ನಮ್ಮ ಗಡನಾಯಕನಹಳ್ಳಿ ಟ್ರಿಪ್ ಮಂಜಣ್ಣ ಅಂತಾರವರು. ಸೊ ಅವ್ರದ್ದೊಂದು ಇಂಡಸ್ಟ್ರಿನೇ ಇದೆ. ನಾನು ಎಲ್ಲರಿಗೂ ಅಲ್ಲೇ ಸಜೆಸ್ಟ್ ಮಾಡೋದು, ನಾನು ನಿಮಗೂ ಕೂಡ ಅಲ್ಲೇ ಸಜೆಸ್ಟ್ ಮಾಡೋದು.
ಓಕೆ ಸರ್.
ನೀವು VRLಗಾರು ಹಾಕ್ಸ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಒಂದು ಗಾಡಿ ಮಾಡ್ಕೊಂಡು ಫುಲ್ ಕಂಡು. ಯಾಕಂದ್ರೆ ನಿಮ್ಮ ದೊಡ್ಡ ಪ್ರಾಜೆಕ್ಟ್ ಸರ್, ನೀವು VRL ಎಲ್ಲ ಆಗಲ್ಲ. ನೀವು ಮಿನಿಮಮ್ ಒಂದು ಅರ್ಧ ಕ್ಯಾಂಟ್ರು ಇಲ್ಲ ಒಂದು ಕ್ಯಾಂಟ್ರು ಇಲ್ಲ ಒಂದು ಎರಡು ಬಲಗನಾದ್ರು ತರಿಸ್ಕೋಬೇಕಾಗತ್ತೆ.
Okay sir.
ತರಿಸ್ಕೊಂಡು ಸ್ಟಾಕ್ ಇಟ್ಕೊಳ್ಳಿ, ಯಾಕೆಂದ್ರೆ ಪ್ಲಾಸ್ಟಿಕ್ ಏನು ಹಾಳಾಗಲ್ಲ. ಸೊ Bagging ಕೂಡ ಸ್ಟಾರ್ಟ್ ಮಾಡ್ಬೋದು.
Okay sir.
ನಿಮ್ಗೆ ಹೇಗೆ ಅನಿಸ್ತಿದೆ ಸರ್? ನಿಮ್ಮ ಪರ್ಸನಲ್ ಒಪಿನಿಯನ್ ಹೇಳಿ. ನಾವು ಹೇಳೋದು ನಮ್ಗೆಲ್ಲ ಚೆನ್ನಾಗಿದೆ, ತುಂಬಾ ಎಫರ್ಟ್ ಆಗಿ ಮಾಡಿದಿರಾ, ಚಾಲೆಂಜಿಂಗ್ ಆಗಿ ಮಾಡಿದಿರಾ.
ಇಲ್ಲ ಸರ್, ಈಗ ಈಗ ಖಂಡಿತ
ಆಗಲ್ಲ, ಗಿಡ ಚೆನ್ನಾಗಿಲ್ಲ ಆಗಲ್ಲ ಅಂದಿದ್ರು, ಆಗಲ್ಲ ಅನ್ನೋ ಪರಿಸ್ಥಿತಿಲಿ ಕೂಡ ಅದನ್ನ ಹಿಮ್ಮೆಟ್ಟಿ ಮತ್ತೆ ರಿಪ್ಲೇಸ್ಮೆಂಟ್ ಮಾಡಿ ಹಠ ಬಿದ್ದವ್ರಂಗೆ ಮತ್ತೆ ಗಿಡಗಳು ತಂದು ನಮ್ಮ ಹತ್ರನೇ ತಿರ್ಗಾ ಗಿಡ ಹಾಕಿ ನಾಲ್ಕು ಜನ ನೋಡೋ ತರ ಮಾಡಿದೀರಾ. ಖಂಡಿತ ಖುಷಿ ಆಗುತ್ತೆ. ನಿಮ್ಮ ಒಪಿನಿಯನ್ ಹೇಳಿ ಸರ್, ನಿಮ್ಗೆ ಹೇಗಿತ್ತು ಸ್ಟ್ರಗಲ್, ಯಾವ ರೀತಿ ಇತ್ತು?
ಇಲ್ಲ ಸರ್, ಇದು ನನಗೆ ಒಂಥರ ಫ್ಯಾಷನ್ ತರ.
ಹೌದು ಹೌದು.
ನನಗೆ ಎಫರ್ಟ್ ಹಾಕ್ಲೇಬೇಕಾಯ್ತು, ಏನಾರ ಆಗ್ಲಿ ಚಾಲೆಂಜ್ ತಗೊಂಡ್ ಬೆಳಿಲೇಬೇಕು ಅಂತ ಬೆಳೆದಿದ್ದು.
ಹಾ ಹಾ
ನಿಮ್ಮ ಮಾರ್ಗದರ್ಶನ ಅದು.
ಇರ್ಲಿ ಸರ್, ಎಲ್ಲ ನಮ್ದೇ ಅಲ್ಲ, ನೀವು ಮಾಡೋರ್ ನೀವು, ಹೇಳೋರ್ ನಾವ್ ಅಷ್ಟೇ. ನಾವ್ ಬಾಯಲ್ಲಿ ಸಾವಿರ ಹೇಳಿದ್ರು ಮಾಡೋದಿದೆಯಲ್ಲ ಸರ್, ಅದು ಇಂಪಾರ್ಟೆಂಟ್.
ಇಲ್ಲ ಇಲ್ಲ ಸರ್, ನನಗೆ
ನಾವ್ ಹೇಳಿದ ತಕ್ಷಣ ಮಾಡ್ತಿರಲ್ಲ, ಅದು ಬಹಳ ಖುಷಿ ಆಗುತ್ತೆ. ಅಷ್ಟಿಲ್ದಲೆ ಯಾವ ಲೆವೆಲ್ ಫ್ರೂಟ್ ಸೆಟ್ ಆಗಿದೆ ಸರ್, ಬಹಳ ಖುಷಿ ಆಗ್ತಿದೆ ಸರ್ ನನಗೆ.
ಹೌದು
ಈ ಟೈಮಲ್ಲಿ ಇಷ್ಟು ಬೇಸಿಗೆನಲ್ಲಿ ಸಖತ್ತು ಫ್ರೂಟ್ ಸೆಟ್ ಆಗಿದೆ, ಹೆವಿ ಸೆಟ್ಟಿಂಗ್ ಆಗಿದೆ.
ಹೌದು ಸರ್,
ಕಡಿಮೆ ಅಂದ್ರೆ ಒಂದೊಂದು ಗಿಡದಲ್ಲಿ 100 ಕಾಯಿ ಸೆಟ್ ಆಗಿದೆ ಸ್ನೇಹಿತರೆ. ಈ ರೀತಿ ನೀವು ಕೃಷಿ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ.
ಇನ್ನೂ ಇದೆ, ಬನ್ನಿ ಸರ್ ಇಲ್ಲಿ.
ತುಂಬಾ ಇದೆ, ತುಂಬಾ ಇದೆ, ತುಂಬಾ ಕಾಯಿ ಬಿಟ್ಟಿದೆ. ಹೇಳಿ ಸರ್, ನಿಮ್ ಕಡೆಯಿಂದ ರೈತರಿಗೆ ಏನ್ ಕಿವಿ ಮಾತು ಹೇಳಿ, ಹೇಳ್ತಾ ಹೋಗಿ.
ಸರ್ ನಮ್ಮ ಕಡೆಯಿಂದ ಎಲ್ಲ ಫಸ್ಟು ಇವ್ರು ವಿಸಿಟ್ ಮಾಡಿ ಅವ್ರ ನರ್ಸರಿಗೆ, ನಿಮಗೆ ಒಳ್ಳೆ ಗಿಡ ಕ್ವಾಲಿಟಿ ಇದೆ ಅಂದ್ರೆ ಮಾತ್ರ ತಗೋಗಿ.
ಹೌದು ಹೌದು ಹೌದು.
ನಾನೇನು ಅವ್ರನ್ನೇನು ಪ್ರಮೋಟ್ ಮಾಡ್ತಾ ಇಲ್ಲ.
ಪ್ರಮೋಟ್ ಮಾಡೋದ್ ಬೇಡ ಸರ್, ಯಾರು ಯಾರನ್ನೂ ಪ್ರಮೋಟ್ ಮಾಡೋದ್ ಬೇಡ. ನೋಡಿ ಸ್ನೇಹಿತರೆ, ಇನ್ನೊಂದು ಬನ್ನಿ ನಾನು ತೋರಿಸ್ತೀನಿ. ಈ ಹಿಂದೆಗಡೆ ಟವರ್ ಹೋದ್ಸಲಿ ವಿಡಿಯೋದಲ್ಲೂ ಕವರ್ ಆಗಿದೆ. ಅದು ಹಿಂದೆಗಡೆ ಎಲೆಕ್ಟ್ರಿಕಲ್ ಇದಿದೆ ನೋಡಿ, ಅದು high tension. So high tension tower ಹೋದ ವಿಡಿಯೋದಲ್ಲೂ ಕವರ್ ಮಾಡಿದ್ದೆ ನಾನು, ಅದನ್ನ ಕೂಡ ಅಲ್ಲಿ ಅಟ್ಯಾಚ್ ಮಾಡ್ತೀನಿ. ಅದೇ ಜಾಗದಲ್ಲೇ ನಿಂತಿದೀವಿ ನಾವು ಇವಾಗಲೂ ಕೂಡ. ಸೊ ಇದು 100% ಚೇಂಜ್ ಆಗಿರೋದು ಅಂತೂ ಸತ್ಯನೇ. ಯಾರು ನೋಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ನಾನು ಪರ್ಸನಲ್ ಆಗಿ ನನ್ನ ನಂಬರ್ ಕಾಲ್ ಮಾಡಿ, ರೈತರ ನಂಬರ್ ಕೊಡ್ತೀನಿ, ಅವ್ರ ಒಪಿನಿಯನ್ ತಗೊಳ್ಳಿ.
ಖಂಡಿತ ಖಂಡಿತ, ಯಾರು ಬೇಕಾದ್ರೆ.
ನಾನು ಹೇಳೋದು ಈಗ ಸರ್ ಹೇಳಿದ್ರು ನರ್ಸರಿಗೆ ಹೋಗಿ ಗಿಡ ನೋಡಿ ಅಂತ, ಅದು 100% ಸತ್ಯವಾದ ಮಾತು. ಅದರ ಜೊತೆಗೆ ಆ ನರ್ಸರಿ ಅವನು ಎಲ್ಲೆಲ್ಲಿ ಗಿಡ ಕೊಟ್ಟಿದ್ದಾನೆ ಆ ರೈತರ ಒಪಿನಿಯನ್ ತಗೊಳ್ಳಿ.
ಹೌದು ಹೌದು, ಖಂಡಿತ ಸರ್.
ನಾನು ಉದಾಹರಣೆಗೆ ಪ್ರದೀಪ್ ಸರ್ಗೆ ಗಿಡ ಕೊಟ್ಟಿದ್ದೀನಿ. ಸೊ ನಂದು ಸಾಧಕ ಬಾಧಕಗಳು, ನನ್ನ ಪ್ಲಸ್ಸು ಮೈನಸ್ಸು ನಾನು ಹೇಳ್ಕೊಳೋದ್ಕಿಂತ ಇವ್ರು ಬಂದಾಗ ಹೇಳ್ತಾರೆ. ಮ್ಯಾಕ್ಸಿಮಮ್ ಇವ್ರು ಏನು ಹೇಳ್ಬೋದು, ಕೆಲವೊಂದ್ಸಲಿ ಫೋನ್ ಎತ್ತಲ್ಲಪ್ಪ, ವಾಪಸ್ ಆಮೇಲೆ ಯಾವೆಲ್ಲ ಮಾಡ್ತಾರೆ.
ಹೌದೌದು
ಯಾಕೆಂದ್ರೆ ನಾನು ಒಪ್ಕೊಂತೀನಿ ಸರ್, ಈಗ ಹೆಂಗೆ ಒತ್ತಡ ಆಗ್ಬಿಟ್ಟಿದೆ ಅಂದ್ರೆ ಸೀಸನ್ನು ಬೆಳಗ್ಗೆಯಿಂದ ಸಾಯಂಕಾಲ ಸರಿ ಸುಮಾರು ಏನಿಲ್ಲ 200ರಿಂದ 300 ಕಾಲ್ಸು ಸರ್.
ಹೌದು.
ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ಲೇಬೇಕು. ಕೊನೆಗೆ ಲಾಸ್ಟಿಗೆ ರಾತ್ರಿ ಮಲಗ್ಬೇಕಾದ್ರೆ ಏನ್ ಮಾತಾಡ್ತಿದ್ದೀನಿ ಅಂತಾನೆ ಅರ್ಥ ಆಗಲ್ಲ ಸರ್. ಆ ಲೆವೆಲ್ಗೆ ಒತ್ತಡ ಆಗ್ತಿದೆ, ಬಟ್ ಆದ್ರೂ ಪರವಾಗಿಲ್ಲ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಈ ಸತಿ
ಇಷ್ಟು ಚೆನ್ನಾಗಿ ಇಷ್ಟು ಹಚ್ಚ ಹಸಿರಾಗಿ ನಾವೊಂದು ಗಾರ್ಡನ್ ತರ, ಇದೊಂದು ಸಮಾಜ ಸೇವೆನೂ ಹೌದು, ಒಂದು ಜೂನ್ 5ನೇ ತಾರೀಕು ಬರ್ತಿದೆ, ಒಂದು ಪರಿಸರ ಸೇವೆ ಕೂಡ ಹೌದು. ನಿಮ್ ಕಡೆಯಿಂದನೂ ಸೇವೆ ಆಗ್ತಿದೆ, ನಾವು ಗಿಡ ಕೊಟ್ಟಿದೆ ನಮ್ ಕಡೆಯಿಂದನೂ ಸೇವೆ ಆಗ್ತಿದೆ.
ಹೌದು,
ಒಂಥರ ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ನಡೀರಿ ನೆಕ್ಸ್ಟ್ ಹೋಗೋಣ. ಇನ್ನು ಇವರು ಹಂತ ಹಂತವಾಗಿ ಮಾಡಿದ್ರು, 2500 ಗಿಡ ಒಂದೇ ಸಲ ಹಾಕ್ಲಿಲ್ಲ ಇವರು. ಸೊ ಫಸ್ಟ್ 1000 ಗಿಡ ತಿರ್ಗಾ ತಂದಾಕಿ ಮತ್ತೆ 500 ಗಿಡ ತಿರ್ಗಾ ತಂದಾಕಿದ್ರು. ಆ ಪ್ಲಾಟ್ಗೆ ಹೋಗೋಣ ಬನ್ನಿ.
ಬನ್ನಿ.
ಇಲ್ಲಿನ ಮಾಹಿತಿ 19 ಅಲ್ಲಿ ಬಿಡ್ತಾ ಇರಿ ಗ್ರೋತ್ಗೆ. ಈಗ ಮಾಡಿದಿರಲ್ಲ, 19 ಅಂತೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರಲಿ ಅವಾಗ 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 15 ದಿವಸ 10 ದಿವಸಕ್ಕೆ ಒಂದ್ಸಲಿ.
ಹಾಂ, ಬಿಡ್ತಾ ಇದ್ದೀವಿ.
ಇಷ್ಟು ನಮ್ಮ ರೈತರ ಜೊತೆ ಮಾಹಿತಿ ತುಂಬ ಕತ್ಲಾಗಿದೆ, ಆದರೂ ಕೂಡ ಸುಮಾರು ಮಾಹಿತಿ ಕೊಟ್ಟಿದ್ದೀವಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಶುಭ ದಿನ. ನಿಮ್ದೊಂದು ಧನ್ಯವಾದ.